ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ನಮ್ಮ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮಾಯಸಂದ್ರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಇದೇ ಒಂದು ಪಂಚಾಯಿತಿಯಲ್ಲಿ ಮೂರು ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ ಆನೇಕಲ್ ತಾಲೂಕಿನ ಜಾತ್ಯತೀತ ಜನತಾದಳ ಪಕ್ಷದ ಒ ಬಿ ಸಿ ಅಧ್ಯಕ್ಷರು ಈಗ ಹಾಲಿ, ಮತ್ತೆ ಸರಿಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂತಹ ಸಮಾಜ ಸೇವಕರು. ಹಾಗೆ ಮುಂಬರುವ ಒಂದು ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಪಕ್ಷದಿಂದ ಮರಸೂರು ಕ್ಷೇತ್ರದಿಂದ ಪ್ರಬಲ ಆಕಾಂಕ್ಷಿ ಕೂಡ ಆದಂತವರು ಸನ್ಮಾನ್ಯ Shri Y Ramesh alias M R S Ramesh sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಮ್ಮ ಒಂದು ಎಲ್ಲ ನಿಮ್ಮ ಒಂದು ರಾಜಕೀಯದ ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ಎಲ್ರಿಗೂ ನಮಸ್ಕಾರ. ನಾನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು
ಸರ್, ತಮ್ಮ ಒಂದು ಹೆಸರು ಹೇಳಿ ಸರ್.
ವೈ ರಮೇಶ್.
ಜನ ನಿಮಗೆ ಪ್ರೀತಿಯಿಂದ ಏನಂತ ಕರೀತಾರೆ ಸರ್ ಇಲ್ಲಿ?
ಪ್ರೀತಿ ಎಂ ಆರ್ ಎಸ್ ರಮೇಶ್ ಅಂತ ಕರೀತಾವ್ರೆ.
ಖಂಡಿತ ಸರ್. ಸರ್, ತಾವು ಒಂದು ಈ ರಾಜಕೀಯದ ವ್ಯವಸ್ಥೆಗೆ ಯಾವಾಗ ಮತ್ತು ಹೇಗೆ ಪಾದಾರ್ಪಣೆ ಮಾಡಿದ್ರಿ ಸರ್?
ರಾಜಕೀಯದಲ್ಲಿ ಜನಗಳಿಗೆ ಸೇವೆ ಮಾಡ್ಬೇಕನ್ನೋದು ಒಂದು ಆಸೆ ಇತ್ತು. ನಾನು ಚಿಕ್ಕ ವಯಸ್ಸಿಂದ ಸಹ ಯಾರಿಗಾರು ಒಂದು ಹೆಲ್ಪ್ ಮಾಡ್ಬೇಕನ್ನೋ ಉದ್ದೇಶದಿಂದಲೇ ನಾನು ರಾಜಕೀಯಕ್ಕೆ ಬಂದಿದ್ದು.
ಹ್ಮ್
ರಾಜಕೀಯಕ್ಕೆ ಬಂದು ನಾನು ವ್ಯವಸಾಯದಿಂದ ರಾಜಕೀಯಕ್ಕೆ ಬಂದು ಒಂದು ಬಿಸ್ನೆಸ್ ಮಾಡಿದೆ. ಬಿಸ್ನೆಸ್ ಅಲ್ಲಿ ಒಳ್ಳೆ ಹೆಸರು ಮಾಡಿ ಆಮೇಲೆ ರಾಜಕೀಯಕ್ಕೆ ರಾಜಕೀಯಕ್ಕೆ ಇಪ್ಪತ್ತು ರಾಜಕೀಯದಲ್ಲಿ ಇದ್ಕೊಂಡೇನೆ ಬಿಸ್ನೆಸ್ ಮಾಡ್ಕೊಂಡು ಜನಗಳಿಗೆ ಒಳ್ಳೆ ಸೇವೆ ಮಾಡ್ಬೇಕಂತ ಬಂದವನು. ಬಡವರು ಅಂದಾಗ ನನಗೆಲ್ಲೋ ಒಂಥರ ಕರುಣೆ, ಎಲ್ಲ ಏನೋ ಒಂದು ನನ್ನ ಕೈಯಲ್ಲಿ ಅದು ಸಹಾಯ ಮಾಡ್ಬೇಕು ಅಂದ್ಕೊಂಡು ನಾನು ಒಳ್ಳೆ ಕೆಲಸ ಮಾಡ್ಕೊಂಡು ಜನಗಳಲ್ಲಿ ಹೆಸರು ಹೆಸರು ಮಾಡ್ಕೊಂಡು ಈಗಲೂ ಜನ ನನ್ನ ಹೆಸರನ್ನ ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡ್ತಾನೆ, ಇಂಥವ್ರು ಇಂಥವ್ರು ಹುಟ್ಟುತ್ತಾರೋ ಇಲ್ಲ ಅನ್ನೋರು ಕೆಲವು ಜನ ಈಗಲೂ ನನ್ನನ್ನು ಪ್ರೀತಿ ಮಾಡ್ತಾವ್ರೆ.
ಸರ್, ತಾವು ಈ ಒಂದು ರಾಜಕೀಯದ ವ್ಯವಸ್ಥೆಗೆ ಬರೋ ಒಂದು ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ಆದರ್ಶ ವ್ಯಕ್ತಿ ನಿಮಗ ಹೇಳ್ಬೇಕಂದ್ರೆ ನಿಮ್ಮ ಒಂದು ರಾಜಕೀಯ ಗುರುಗಳು ಅಂದ್ರೆ ಯಾರ ಹೆಸರನ್ನು ತಗೊಳಕ್ ಇಷ್ಟಪಡ್ತೀರಾ?
ಹ್ಮ್. ನನಗೆ ಆದರ್ಶ ರಾಜಕೀಯ ಗುರುಗಳನ್ನ ನಮ್ಮ ಗೊಟ್ಟಿಗೇರಿ ಮಂಜಣ್ಣ ಅಂತ, ಜೆ ಡಿ ಎಸ್ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಈಗಲೂ ಈಗ ಅಲ್ಲಿ ಅಲ್ಲಿ
ಹ್ಮ್ ಹ್ಮ್ ಈಗ ಹಾಲಿ ಇದ್ದಾರೆ. ಸರ್, ತಾವು ಮೂರು ಬಾರಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ, ಅದರಲ್ಲಿ ಒಂದು ಬಾರಿ ಅಧ್ಯಕ್ಷರಾಗಿ ನಿಮ್ಮನ್ನು ಕರ್ತವ್ಯವನ್ನು ನಿರ್ವಹಿಸಿದ್ದೀರಾ.
ಹ್ಮ್
ಸರ್, ಜನ ನಿಮ್ಮನ್ನು, ಈ ಭಾಗದ ಎಲ್ಲಾ ಜನ ನಿಮ್ಮನ್ನು ಯಾರು ಮತದಾರರಿದ್ದಾರೆ ನಮಗೆ ಕೇಳದೆ ಮೂಲಭೂತ ಸೌಕರ್ಯ, ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ, ಇದೆಲ್ಲ ಯಾವ ರೀತಿ ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್ ತಾವು?
ಮೂಲಭೂತ ಸೌಕರ್ಯ, ಈ ನಮ್ಮ ಫೀಲ್ಡಲ್ಲಿ ಜನಗಳಿಗೆ ಜನ ಎಲ್ಲಿ ಕೇಳ್ತಾರೆ, ಬಲ್ಪ ಬಲ್ಪ್ ಆಗಲಿ ಚರಂಡಿ ಆಗಲಿ ಕೆಲಸ ಆಗಿರ್ಬೇಕು, ಇವತ್ತು ಹೇಳಿದ್ರೆ ನಾಳೆ ಆಗಿರ್ಬೇಕು. ಆ ರೀತಿಯಲ್ಲಿ ಉತ್ತಮವಾದ ನಮ್ಮ ಫೀಲ್ಡಲ್ಲಿ ಉತ್ತಮವಾದ ಕೆಲಸ ಮಾಡೋಕ್ಕೆ ನನಗೆಲ್ಲ ಪ್ರೋತ್ಸಾಹ ಕೊಟ್ಟರು. ಎಲ್ಲ ಆಫೀಸರ್ನ ಕೈಯಲ್ಲಿ ಕ- ಸ್ವಾಮಿ ಬುದ್ಧಿ ಅಂತ ಒಂದು ಒಂದು ಸ್ವಲ್ಪ ಅಮೌಂಟು ತಂದೆ. ಈ ಎನ್ ಆರ್ ಜಿ ಸ್ಕೀಮು, ಇದು ಎನ್ ಆರ್ ಜಿ ಸ್ಕೀಮ್ ಅಂದ್ಬಿಟ್ಟು ಸೆಂಟ್ರಲ್ ಸ್ಕೀಮ್, ಅದ್ರಲ್ಲಿ ಬೇಜಾನ್ ಹಣ ತಂದು ಕೂಲಿಗಾರ ಕೆಲಸದಲ್ಲಿ ಒಳ್ಳೆ ಕೆಲಸ ಮಾಡಿ ಒಳ್ಳೆ ಯೋಜನೆಗಳ ತರ ಚರಂಡಿ ಇದೆಲ್ಲ ಮಾಡಿ ಇವತ್ತೂ ನಾವು ಊರಲ್ಲಿ ತಿಳ್ಕೊಡ್ಬೇಕಂತ ಕೆಲಸ ಮಾಡಿ ನಾನು ಒಳ್ಳೆ ಹೆಸರು ಮಾಡಿ ಇವತ್ತೊಂದು ಜನ ನಾನು ತಿಳ್ಕೊಂತವ್ರೆ.
ಹ್ಮ್ ಸರ್, ಮೊದಲು ನಾವು ಕೇಳಿದಾಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಒಂದು ಕುಡಿಯೋ ನೀರಿಗೆ ಬಹಳಷ್ಟು ಅಭಾವ ಇತ್ತು. ಈ
ಬಹಳಷ್ಟು ಅಭಾವ ಐತೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಬಹಳಷ್ಟು ಪ್ರ ತೊಂದರೆ ಐತೆ ನೀರುಗಳಿಗೆ.
ಹ್ಮ್
ಅದು ಆಗ ಅವತ್ತಿನ ದಿನದಲ್ಲಿ ಸ ಇಂಜಿನಿಯರ್ಗಳನ್ನ ಹಿಡಿದು ಏನಾದ್ರು ಒಂದು ಬೋ ಒಂದೊಂದು ಊರಿಗೆ ಹತ್ತತ್ತು ಬೋರ್ ಹಾಕ್ಸಿ ಒಳ್ಳೆ ಹೆಸರು, ನೀರಂತೂ ಅಭಾವ ಅಂತ ಹೇಳಬಾರ್ದು.
ಹ್ಮ್
ಆ ರೀತಿಯಲ್ಲಿ ಬೋರ್ಗಳು ಹಾಕ್ಸಿ ನೀರು ಕೊಟ್ಟೆ. ಇವತ್ತೂ ಆ ಬೋರ್ಗಳಲ್ಲಿ ನೀರು ಬರ್ತದೆ. ಇವತ್ತೂ ನನ್ನ ಹೆಸರು ಹೇಳ್ತಾವ್ರೆ.
ಹ್ಮ್
ಅದೊಂದು ನನಗೆ ಹುಟ್ಟಿದ ಸಾರ್ಥಕ ಆಯ್ತು ಅನಿಸ್ತದೆ. ಇವತ್ತಿನ ದಿನ ನೀರು ಸಮಸ್ಯೆ ಇಲ್ಲ. ಇವತ್ತು ಯಾವ ಹಳ್ಳಿಗೆ ಹೋದ್ರು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ, ನೀರಿನ ಸಮಸ್ಯೆ.
ಹ್ಮ್
ಆ ಬೋರ್ಗಳು ಈಗ್ಲೂ ಹತ್ತು ವರ್ಷದಾಗ ಹಾಕಿರೋ ನೀರು ಇವತ್ತಿಗೂ ಕುಡಿಯೋ ನೀರಿಗೆ ಬೇಜಾನ್ ನೀರು ಬರ್ತದೆ. ಅದೊಂದು ಯಾವ್ದೇ ಊರಿಗೆ ಹೋದ್ರೆ ಒಳ್ಳೆ ಹುಡುಗ, ಒಳ್ಳೆ ಕೆಲಸ ಮಾಡವನ ಇದೇ ಹೇಳ್ತಾರೆ ಹೊರತು ಯಾರು ಇಂಥ ಕೆಲಸ ಕೆಟ್ಟ ಕೆಲಸ ಮಾಡಿಲ್ಲ ಅಂತ ಯಾರು ಹೇಳಲ್ಲ.
ಸರ್, ಯಾವುದೇ ಒಂದು ಕ್ಷೇತ್ರ ಒಂದು ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹ್ಮ್. ಹ್ಮ್.
ತಾವು ಶಾಲೆಗಳ ಅಭಿವೃದ್ಧಿಗಾಗಿ ಏನಾದ್ರೂ ಅನುದಾನ ಪಂಚಾಯತಿಯಿಂದ ಏನಾದ್ರೂ ಮಾಡಿ ಕೆಲಸ ಮಾಡಿಸಿದ್ರಾ? ಮತ್ತೆ ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಸರ್ ಇದುವರೆಗೆ?
ಶಿಕ್ಷಣಕ್ಕೆ ಅಂದ್ರೆ ನಾವು ಏನಾಗ್ತದೆ, ನಮ್ಮ ಪಂಚಾಯತಲ್ಲಿ ಒಂದು ಫಂಕ್ಷನ್ ಆಗಲಿ ಒಂದು ಹತ್ತು ಸಾವಿರ ಹುಡುಗರು ಚೆನ್ನಾಗಿ ತಿನ್ಲಿ ಅಂದ್ರೆ ಕಳಿಸ್ಕೊಟ್ಟಿದ್ದೀನಿ. ಸ್ಕೂಲ್ಗಳು ಒಂದು ಎರಡು ಮೂರು ನನ್ನ ಫೀಲ್ಡಲ್ಲೇ ನಮ್ಮ ಪಂಚಾಯತಿ ಓನಲ್ಲಿ ಎರಡು ರೂಮ್ ಕಟ್ಟಿಸ್ಕೊಟ್ಟಿದ್ದೀನಿ. ಎಲ್ಲ ಕೆಲಸ ಅಂತೂ ನನಗೆ ಬಡವ್ರ ಸೇವೆ ಅಂದ್ರೆ ಜಾಸ್ತಿ ಪ್ರೀತಿ ವಿಶ್ವಾಸ.
ಹ್ಮ್ ಹ್ಮ್ ಹ್ಮ್
ಬಡವ ಇವನೇನೋ ಇವನ ಕೈಯಲ್ಲಿ ಆಗಿಲ್ಲ ಅಂದ್ರೆ ಒಂದು ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲಿ ನಮ್ಮ ಕೈಯಲ್ಲಿ ಸಹಾಯ ಒಂದು ಐವತ್ತು ಸಾವಿರ ಅವ್ರು ಕಟ್ಬೇಕಂದ್ರೆ ನಾವು ಒಂದು ಹತ್ತು ಸಾವಿರ ಕೊಟ್ಟು ಅವ್ರಿಗೆ ಬಡವರು ಏನೋ ಚೆನ್ನಾಗಾಗಲಿ, ಈ ರೀತಿಯಲ್ಲಿ ನಾನು ಬಂದಿರೋದು.
ಹ್ಮ್ ಸರ್, ತಾವು ಈಗ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರಿ. ಸುಮಾರು ನೀವು ಒಂದು ರಾಜಕಾರಣ ಪ್ರಾರಂಭನೇ ಅಲ್ಲಿಂದನೇ ಆಯ್ತು.
ಹ್ಮ್.
ತಾವು ಆನೇಕಲ್ ತಾಲೂಕಿನ ಓ ಬಿ ಸಿ ಅಧ್ಯಕ್ಷರು ಕೂಡ ಆಗಿದ್ದೀರಾ ಒಂದು ಜೆ ಡಿ ಎಸ್ ಪಕ್ಷದಲ್ಲಿ.
ಅಧ್ಯಕ್ಷ ಹ್ಮ್ ಹ್ಮ್
ಈ- ಈ ಒಂದು ಪಕ್ಷದ ಸಂಘಟನೆ ಬಗ್ಗೆ, ನಿಮ್ಮ ಪಕ್ಷದ ಬಗ್ಗೆ ಏನ್ ಮಾಹಿತಿ ಕೊಡೋಕೆ ಇಷ್ಟಪಡ್ತೀರಾ ಜನರಿಗೆ?
ನನ್ನ ಪಕ್ಷದ ಪಕ್ಷ ಅಂದ್ರೆ ನಾನು ಕುಮಾರಣ್ಣ, ನನ್ನ ಪಕ್ಷ ಅಂದ್ರೆ ನಾನು ಕುಮಾರಣ್ಣ, ನನ್ನ ಕುಮಾರಣ್ಣನ ಅಂದ್ರೆ ನನಗೆ ಪಾರ್ಟಿ.
ಹ್ಮ್ ಹ್ಮ್
ಆ ಸಿದ್ಧ ಸಿದ್ಧಾಂತದಲ್ಲಿ ಬೆಳೆದು ಬಂದವನು ಕುಮಾರಣ್ಣ ಅಂದ್ರೆ ಪ್ರಾಣ. ಒಂದು ಕಾಲದಲ್ಲಿ ನೀರಿಲ್ಲದ ಸಮಯದಲ್ಲಿ ಹೋಗಿ ಕೇಳಿತಣ, ಹಿಂಗಾಗ್ಬಿಡ ನಮ್ಮ ಪಂಚಾಯತಿಗೆ ಒಂದು ನಾಲ್ಕು ಬೋರ್ ಕೂಡ ನಂಗೆ ಹತ್ತು ಬೋರ್ ಹಾಕ್ಸಪ್ಪ, ಯಾಕಂದ್ರೆ ಇಲ್ಲಿ ಬೀಳ್ತಾನೆ ಎಂ ಪಿ ಆಗಿದ್ರು ನಮ್ಮ ಮನೆ ಕನಕಪುರ ರಾಮನಗರ ಕ್ಷೇತ್ರದಿಂದ.
ಹ್ಮ್
ಅವತ್ತು ಹತ್ತು ಹದಿನೈದು ಲಕ್ಷ ಹಂಗೆ ಚೆಕ್ ಕೊಟ್ರು.
ಹ್ಮ್ ಹ್ಮ್
ಇದು ಇವತ್ತು ನಾನು ಕುಮಾರಣ್ಣ ಅವತ್ತಿಂದ ನಾನು ಮರಿತಾ ಇಲ್ಲ.
ಹ್ಮ್
ಕುಮಾರಣ್ಣ ಆಲ್ಟಲ್ಲಿ ಸೇರ್ಬಿಟ್ಟಾರೆ. ಕುಮಾರ ರಾತ್ರಿ ಹೇಳ್ಬೋದು, ರಾತ್ರಿ ಮೂಕಲ್ಲಿ ರಕ್ತ ಬಂದು ಇದು ಆಸ್ಪತ್ರೆ ಸೇರಿದ ಕಣ್ಣಲ್ಲಿ ಹಂಗೆ ನೀರು ಬಂದು ನಮಗೆ ಅಂತ ನಮ್ಮ ಕುಮಾರಣ್ಣ ಅಂದ್ರೆ ನಮ್ಗೆ ಪ್ರಾಣ ಅಂತ.
ಹ್ಮ್ ಹ್ಮ್ ಹ್ಮ್
ರೈತರ ಬಗ್ಗೆ ಕಾಳಜಿ ಕುಮಾರಣ್ಣ ಅಂದ್ರೆ ರೈತರು ಬಡವರು ಮನೆ ತಾವು ಯಾರೇ ಹೋಗ್ಲಿ ವಾಪಸ್ ಬರೀ ಬೈಕ ಬರೀ ಕೈಯಲ್ಲಿ ಕಳ್ಸಲ್ಲ ಅವ್ರು ಕುಮಾರಣ್ಣ ಅಂದ್ರೆ.
ಹ್ಮ್ ಹ್ಮ್ ಹ್ಮ್
ಆ ತರ ನಮ್ಮ ಗುಣನೂ ಅದೇ ಕುಮಾರಣ್ಣ ಗುಣದ ಟೈಪಲ್ಲೇ ನಾವು ಓದ್ತಾ ಇದ್ದೀವಿ.
ಹ್ಮ್ ಎಲ್ಲೋ ಒಂದ್ ಕಡೆ ವ್ಯಕ್ತಿ ಅಭಿಮಾನ ಜಾಸ್ತಿ ಪಕ್ಷಕ್ಕಿಂತ.
ಪಕ್ಷಕ್ಕಿಂತ ಕುಮಾರಣ್ಣ ಅಭಿಮಾನಿ ಜಾಸ್ತಿ.
ಹ್ಮ್ ಸರ್, ಹೇಗ್ ನಿಮ್ಮ ಒಂದು ಕೆಲಸ ಕಾರ್ಯ ಹೇಗ್ ನಡೀತಾ ಇದೆ ಸರ್ ನಿಮ್ಮ ಒಂದು ತಾಲೂಕಲ್ಲಿ?
ನಮ್ಮ
ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಸರ್ ತಾವು?
ಸಂಘಟನೆ ನಡೀತಾ ಇದೆ. ಸಂಘಟನೆ ಸಾಧಾರಣವಾಗಿ ಸಂಘಟನೆ ನಡೀತಾ ಇದೆ. ಪಾರ್ಟಿ ಸಿದ್ಧಾಂತ ಇದರಲ್ಲಿ ನಮ್ಮ ತಾಲೂಕಲ್ಲಿ ಲೀಡರ್ಶಿಪ್ ಇಲ್ದಿದ್ರಿಂದ ಅಷ್ಟು ಪಾರ್ಟಿ ಕುಗ್ಗಿ ಇದೆ. ಅಷ್ಟು ಬಿಟ್ರೆ ಪಾರ್ಟಿ ಓಟ್ ಹಾಕೋರು ಬೇಜಾನ್ ಜನ ಅವ್ರೆ.
ಹ್ಮ್
ಈಗಲೂ ಪಾರ್ಟಿಗೆ ಓಟ್ ಹಾಕ್ಬೇಕನ್ನೋದು, ಕುಮಾರಣ್ಣಗೆ ಓಟ್ ಹಾಕ್ಬೇಕನ್ನೋದು ಎಷ್ಟೋ ಜನ ಅಲ್ಲಿ ಬಳಸ್ಕೊಂತ ಇಲ್ಲ ನಮ್ಮ ತಾಲೂಕಲ್ಲಿ. ಅದೊಂದು ನೋವಿದೆ ನಮಗೆ.
ಸರ್, ತಾವು ಈಗ ಜೆ ಡಿ ಎಸ್ ಪಕ್ಷದಿಂದ ಮರಸೂರು ಜಿಲ್ಲಾ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿ ಕ್ಷೇತ್ರಕ್ಕೆ ಜೆ ಡಿ ಎಸ್ ಪಕ್ಷದಿಂದ ಪ್ರಬಲ ಆಕಾಂಕ್ಷಿ ಆಗಿದ್ದೀರಾ ಸರ್. ಈ ಒಂದು ನಿಮ್ಮ ಒಂದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಕ್ಷೇತ್ರ ಏನ್ ಬರುತ್ತೆ, ಇದರಲ್ಲಿ ಜನರು ಏನು ಸಮಸ್ಯೆ ಜಾಸ್ತಿ ಇದೆ ಜನರಿಗೆ ಅನ್ನಕ್ಕಂಥದ್ದು ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ ಸರ್?
ಮಾಹಿತಿ ಇದೆ. ಪಾಪ ಬಡವರು ಈಗಲೂ ಮನೆಗಳು ಬೀಳಂತ ಸ್ಥಿತಿಯಲ್ಲಿರೋ ಮನೆಗಳೇ ಇದೆ ಅಂತ ಬಡವರು ಗುರುತಿಸಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಚರಂಡಿ ಈಗಲೂ ಒಂದು ಕೆಲವೊಂದು ಜಾಗದಲ್ಲಿ ಚರಂಡಿಗಳು ಮಾಡಿಲ್ಲ, ಚರಂಡಿ ಮಾಡಿಸ್ಬೇಕು, ನೀರು ಕೊಡಬೇಕು, ಚರಂಡಿ ಕೇಳ್ತಾರೆ. ಬಡವನು ಯಾರೋ ಮಕ್ಕಳು ಓದೋಂಥ ಪರಿಸ್ಥಿತಿ ಇಲ್ದಿರೋ ಏನೋ ಒಂದು ಸಹಾಯ ಮಾಡಿದ್ರೆ ಅವ್ರು ನಮ್ಮನ್ನ ಇರೋವರೆಗೂ ಮಕ್ಕಳು ಓದೋಕೆ ಕೊಟ್ಟ ಕೊಟ್ಟವ್ರೆ ಅಂದ್ರೆ ಅದು ಪ್ರತಿದಿನನೂ ತಿಳ್ಕೊಂತಾರೆ. ಏನೋ ಒಂದು ಸಾವಾಯ್ತು, ಅವ್ರು ಬಡವರು, ಅವ್ರಿಗೊಂದು ಐದು ಸಾವಿರ ಹತ್ತು ಸಾವಿರ ಕೊಟ್ರೆ ಅದು ಅವರು ತಿಳ್ಕೊಂತಾರೆ. ಇಂಥ ಕೆಲಸ ಮಾಡಿದ್ರೆ ಜನ ಯಾವತ್ತೂ ಗುರ್ತಾರೆ ಅನ್ನೋದು ನನ್ಗೆ ನಂಬಿಕೆ ಇದೆ.
ಸಪೋಸ್ ನಿಮಗೆ ಪಕ್ಷ ಕಡೆಯಿಂದ ಪಕ್ಷದಿಂದ ಒಂದು ಟಿಕೆಟ್ ಸಿಕ್ತು ಅನ್ಕೊಳ್ಳಿ, ಆ, ಗೆಲ್ಲುವಂತೂ ಗೆದ್ದೆ ಗೆಲ್ತೀರಾ ಅನ್ನಕ್ಕಂಥದ್ದು ಎಷ್ಟು ಆತ್ಮ?
ಹ್ಮ್ ಗೆಲ್ತೀನಿ ಅನ್ನೋದು ನನ್ನ ನಂಬಿಕೆ ಇದೆ. ಜನ ನನ್ ಗೆಲ್ಸ್ತಾರೆ, ಪಾರ್ಟಿ ನೋಡಲ್ಲ, ನಾನು ಗುಣ ನೋಡಿ ಜನ ಗೆಲ್ಸ್ತಾರೆ ಅನ್ನೋದು ನಂಬಿಕೆ.
ಹ್ಮ್
ನಮ್ಮ ಜೆ ಡಿ ಎಸ್ ಫಸ್ಟ್ ನಮ್ಮ ಕುಮಾರನ ಅಭಿಮಾನಿ ನಾನು. ಆದ್ರೂ ಜನ ನನ್ನ ಗುರುತಿಸ್ತಾರೆ, ಯಾವ ಪಾರ್ಟಿ ಅಂತೂ ನೋಡಲ್ಲ. ನಾನು ಸೇವೆ ಮಾಡೋದ್ರಿಂದ ಒಳ್ಳೆ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತೀನಿ ಹೊರತು ಕೆಟ್ಟ ಮಾಡಲ್ಲ. ಎಲ್ಲ ಹಳ್ಳಿಯಲ್ಲಿ ಹೆಸರಿರೋದ್ರಿಂದ ನಾನು ಗೆಲ್ತೀನಿ ಅನ್ನೋದು ನಂಬಿಕೆ ನನಗಿದೆ.
ಓಕೆ ಸರ್, ಈಗ ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಮೂರು ಬಾರಿ ಗೆಲ್ಲಿಸಿದ್ದಾರೆ.
ಹ್ಮ್.
ಈಗಲೂ ಸಹ ಒಂದು ಅಭಿಮಾನದಿಂದ, ಒಂದು ಗೌರವದಿಂದ ನಿಮ್ಮ ಒಂದು ಹೆಸರನ್ನು ತಗೊಂತಾರೆ.
ಹ್ಮ್.
ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ನಮ್ಮ ರಾಜಕೀಯದಲ್ಲಿ ಗುರುತಿಸ್ಬೇಕಂದ್ರೆ ನಮ್ಮ ಕ್ಷೇತ್ರದ ಮಾಯಸಂದ್ರ ಕ್ಷೇತ್ರದ ನಾಲ್ಕನೇ ವಾರ್ಡ್ನ ಜನ ಇವತ್ತು ನಾನು ಮರೆಯೋಕ್ಕಾಗಲ್ಲ.
ಹ್ಮ್.
ಮೂರು ಸರಿ ಕಂಟಿನ್ಯೂ ಗೆಲ್ಸವ್ರೆ. ಅವ್ರ ಋಣ ನನಗೆ ಯಾವತ್ತೂ ನನ್ನ ಅವ್ರ ಋಣ ನನ್ನ ಅವ್ರ ಋಣದಲ್ಲೇ ಇರ್ತೀನಿ ಅಂತ ನಾನು ಭಾವಿಸಿ ಭಾವನೆ ಮಾಡ್ಕೊಂಡಿದ್ದೀನಿ.
ಹ್ಮ್. ಮತ್ತೆ ಆನೇಕಲ್ ತಾಲ್ಲೂಕಾದ್ಯಂತ ನಿಮ್ಮ ಒಂದು ಜಾತ್ಯತೀತ ಜನತಾದಳ ಪಕ್ಷದ ಒಂದು ಕಾರ್ಯಕರ್ತರಿಗೆ ನೀವು ಏನ್ ಕರೆಯನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಒಂದು?
ಆನೇಕಲ್ ಕಾರ್ಯಕರ್ತರು ಎಲ್ಲ ಸ ಗೂಢವಾಗಿ ಪಾರ್ಟಿ ಕಟ್ಟಿದ್ರೆ ನಮ್ಗೆ ಕುಮಾರಣ್ಣನಿಗೊಂದು ಕಲ ಕೈ ಬಲಪಡಿಸಿದ್ರೆ ಅದು ಅದಕ್ಕಿಂತ ಇದು ಒಳ್ಳೇದು ಯಾವುದು ಸಿಕ್ಕಲ್ಲ ಅನ್ನೋದೊಂದು ಭಾವನೆಯಿಂದ ನಾನು ಹೇಳ್ತೀನಿ. ಎಲ್ಲ ಕಾರ್ಯಕರ್ತರ ಕಾರ್ಯಕರ್ತ ಲೀಡರ್ಶಿಪ್ ಅಂತೂ ದುಡಿದ್ರೆ ಒಂದು ಒಂದು ಪಾರ್ಟಿ ಸಿದ್ಧಾಂತ ಬಂದು ಒಂದು ಪಾರ್ಟಿನ ಬೆಳೆಸಬಹುದು ಅನ್ನೋದೊಂದು ನಂಬಿಕೆ ನನಗಿದೆ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ವೈಯಕ್ತಿಕ ಹಾಗೂ ರಾಜಕೀಯ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com at social media ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.